ಅಶ್ವಿನಿ ಮೇಡಂ ಅವರು ಬಹಳನೇ ಖುಷಿಯಾಗಿದ್ದಾರೆ. ಅಶ್ವಿನಿ ಮೇಡಂ ಅವರ ಅಚ್ಚುಮೆಚ್ಚಿನ ನೆಚ್ಚಿನ ಕನಸಿನ ಚಿತ್ರ ಎಕ್ಕ ಸಿನಿಮಾದ ಟೀಸರ್ ಮುಂದಿನ ತಿಂಗಳು ಅಲ್ಲ, ಇದೇ ತಿಂಗಳು ರಿಲೀಸ್ ಆಗ್ತಾ ಇದೆ. ತುಂಬಾ ಜನ ಅಂದ್ಕೊಂಡ್ರು ಮುಂದಿನ ತಿಂಗಳು ರಿಲೀಸ್ ಆಗ್ಬೋದು ಅಂತ, ಬಟ್ ಇದೇ ತಿಂಗಳು ರಿಲೀಸ್ ಆಗ್ತಾ ಇರುವಂತದ್ದು. ಈ ಒಂದು ಸಿನಿಮಾನ ನೋಡೋಕೆ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತ್ ಮೂರನೇ ತಾರೀಕು ಎಕ್ಕ ಸಿನಿಮಾದ ಟೀಸರ್ ರಿಲೀಸ್ ಆಗ್ತಾ ಇದೆ. ಇದರಲ್ಲಿ ಯುವ ರಾಜ್ಕುಮಾರ್ ಅವರು ನಟನೆಯನ್ನ ಸಹ ಮಾಡ್ತಿರೋದು, ಅಶ್ವಿನಿ ಮೇಡಮ್ ಅವರು, ಜಯಣ್ಣ ಬೋಗಣ್ಣ. ಸೊ ಈ ರೀತಿ ಕಂಪ್ಲೀಟ್ ಒಂದು ದೊಡ್ಡ ತಾರಾ ಬಳಗ, ಅಂದ್ರೆ ಪ್ರೊಡ್ಯೂಸರ್ ಆಗಿರುವಂತದ್ದು ಜಯಣ್ಣ ಬೋಗಣ್ಣ ಮತ್ತೆ ಅಶ್ವಿನಿ ಮೇಡಮ್ ಅವರು. ಈ ಒಂದು ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗವೂ ಕೂಡ ಇದೆ. ಟೀಸರ್ ನೋಡೋಕೆ ಸಾಕಷ್ಟು ವೈಟಿಂಗ್ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಯುವ ರಾಜ್ಕುಮಾರ್ ತುಂಬಾನೇ ಸೂಪರ್ ಆಗಿ ಮಿಂಚಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಈ ಒಂದು ಟೀಸರ್. ನಿಮ್ಗೂ ಕೂಡ ಇಷ್ಟನ? ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ. ಅಶ್ವಿನಿ ಮೇಡಮ್ ಬಹಳಷ್ಟು ನಿರೀಕ್ಷೆ ಎಕ್ಸೈಟೆಡ್ ಆಗಿದ್ದಾರೆ. ದೃತಿ ಅವ್ರಿಗೂ ಕೂಡ ತುಂಬಾನೇ ಖುಷಿ ಆಗಿದೆ. ಅಣ್ಣನ ಒಂದು ನೆಕ್ಸ್ಟ್ ಸಿನಿಮಾ ಯುವ ಸಿನಿಮಾವನ್ನು ಅವರು ಕೂಡ ನೋಡಿರ್ತಾರೆ. ಈಗ ಎಕ್ಕ ಸಿನಿಮಾವನ್ನು ನೋಡಕ್ಕೆ ಅವರು ಕಾಯ್ತಾ ಇದ್ದಾರೆ. ಟೀಸರ್ ಅನ್ನ ನೋಡಕ್ಕೆ ಬಹಳಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಡಾಕ್ಟರ್ ಕಂಪ್ಲೀಟ್ ರಾಜ್ಕುಮಾರ್ ಅವರ ಕುಟುಂಬ ಆಶೀರ್ವಾದ ಮಾಡಿದ ಯುವ ರಾಜ್ಕುಮಾರ್ಗೆ ಚೆನ್ನಾಗಿ ಯಶಸ್ವಿಯಾಗ್ಲಿ, ಒಂದು ಸಿನಿಮಾ ಸಕ್ಸಸ್ಫುಲ್ ಆಗಿ ಹಿಟ್ಟಾಗ್ಲಿ ಅಂತ.